ಎಲ್ಲ ಇಲಾಖೆ ನೌಕರರು.
ಈಗ ಬೆಳಗಾವಿ ಜಿಲ್ಲೆಯಿಂದ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಒಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದಂಥ ನಮ್ಮ ಬೆಳಗಾವಿ ಜಿಲ್ಲೆಯ ಎಲ್ಲ ಇಲಾಖೆಗಳ ಅಧಿಕಾರಿಗಳು ಮತ್ತು ನೌಕರರ ಚಿತ್ತ ಬೆಂಗಳೂರಿನತ್ತ. ಈಗ ನಾವು ಈ ಮೇಲೆ ಹೇಳಿದಂಥ ಅವಧಿಯಲ್ಲಿ ಇಪ್ಪತ್ತೈದು ತಿಂಗಳವರೆಗೆ ಈ ಹೊಸ ಏಳನೇ ವೇತನ ಆಯೋಗದಲ್ಲಿ ನಮ್ಮ ಎಲ್ಲ ನೌಕರರಿಗೆ ಆರ್ಥಿಕವಾಗಿ ಅನ್ಯಾಯವಾಗಿದೆ. ಈ ಅನ್ಯಾಯದ ವಿರುದ್ಧ ನಾವು ಇವತ್ತ ಹೋರಾಟಕ್ಕಾಗಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಶಾಸಕರ, ಸಂಸದರ ಮತ್ತು ಎಮ್ ಎಲ್ ಸಿಗಳ ವಿನಂತಿ ಪತ್ರಗಳನ್ನು ಮಾನ್ಯ ಮುಖ್ಯಮಂತ್ರಿಗಳಿಗೂ ಹಾಗೂ ಸರ್ಕಾರದ ಮಾನ್ಯ ಕಾರ್ಯದರ್ಶಿ ಅವರಿಗೂ ಈಗಾಗಲೇ ಸಲ್ಲಿಸಲಾಗಿದ್ದು, ಈ ವಿಷಯ ಕುರಿತು ವಿಧಾನಸೌಧದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಾಗಲಿ ಹಾಗೂ ಕಾರ್ಯದರ್ಶಿಗಳಾಗಲಿ ಯಾವುದೇ ಚಕಾರ ಶಬ್ದವನ್ನು ಎತ್ತಿಲ್ಲ. ನಾವು ಈಗಾಗಲೇ ಈ ಕುರಿತು ದಾವಣಗೆರೆಯಲ್ಲಿ ಎರಡು, ಬೆಂಗಳೂರಿನಲ್ಲಿ ಮೂರು, ಬೆಳಗಾವಿಯಲ್ಲಿ ಒಂದು ತುರ್ತು ಸಭೆಗಳನ್ನು ಮಾಡಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿಗಳನ್ನು ಸಲ್ಲಿಸಲಾಗಿತ್ತು. ಈ ಮನವಿಗಳನ್ನು ಸ್ವೀಕರಿಸುವ ಹಾಗೆ ಅದೇ ರೀತಿಯಾಗಿ ಚಳಿಗಾಲ ಅಧಿವೇಶನದಲ್ಲಿ ನಮ್ಮ ಜಿಲ್ಲೆಯ ಮುಖ್ಯಮಂತ್ರಿಗಳ, ನಮ್ಮ ಜಿಲ್ಲೆಯ ಮಂತ್ರಿಗಳಾದಂಥ ಮಾನ್ಯ ಶ್ರೀ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಮನವಿಯನ್ನು ತೆಗೆದುಕೊಂಡು ನಾವು ಮುಖ್ಯಮಂತ್ರಿಗಳೊಂದಿಗೆ ಚರ್ಚಿಸಿ ತಮ್ಮನ್ನು ಆಹ್ವಾನಿಸಿ ತಮ್ಮ ಕಾರ್ಯವನ್ನ ಸಫಲಗೊಳಿಸಿಕೊಡುವುದಾಗಿ ಭರವಸೆಯನ್ನು ಈಡೇರಿಸಿದ್ರು. ತದನಂತರವೂ ಕೂಡ ನಾವು ನಮ್ಮ ರಾಜ್ಯ ಸಂಘ ಮತ್ತು ಜಿಲ್ಲಾ ಸಂಘದ ಒಕ್ಕೂಟದಲ್ಲಿ ಅನೇಕ ವೇಳೆ ಮಾನ್ಯ ಮುಖ್ಯಮಂತ್ರಿಗಳನ್ನ ಹಾಗೂ ಮಾನ್ಯ ಜಿಲ್ಲಾ ಮಂತ್ರಿಗಳನ್ನ ಸಂದರ್ಶನ ನೀಡಿದಾಗ ಇದರ ಬಗ್ಗೆ ಅವರು ಮಾಡೋಣ ನೋಡೋಣ ಅನ್ನುವಂಥ ಮಾತುಗಳನ್ನ ಹೊರಡಿಸಿದ್ದಾರೆ. ಆದರೆ ಇಲ್ಲಿಯವರೆಗೆ ಯಾವುದೇ ನಿರ್ಧಾರಗಳನ್ನು ಬಂದಿಲ್ಲ. ಈಗ ನಮ್ಮೆಲ್ಲರ ಚಿತ್ತ ಬೆಂಗಳೂರಿನತ್ತ. ರಾಜ್ಯದ ಎಲ್ಲ ಇಲಾಖೆಗಳ ನಿವೃತ್ತ ನೌಕರರು ನಾಳೆ ಬರುವ ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಇಪ್ಪತ್ತೈದರಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ನಲ್ಲಿ, ಫ್ರೀಡಂ ಪಾರ್ಕ್ನಲ್ಲಿ ನಮ್ಮ ರಾಜ್ಯದ ಎಲ್ಲ ನಿವೃತ್ತ ನೌಕರರು ಸೇರಿ ಅದರಲ್ಲಿ ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸರ್ಕಾರದ ವಿರುದ್ಧ ಮುಷ್ಕರವನ್ನ, ಅನಿರತವಾದಂತಹ ಮುಷ್ಕರವನ್ನ ಏರ್ಪಡಿಸ್ತಾ ಇದ್ದೀವಿ.
ಇಪ್ಪತ್ತೈದು. ಫ್ರೀಡಮ್.
ಈ ಮುಷ್ಕರಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯಿಂದ ಸಾವಿರಾರು ಜನ ನಿವೃತ್ತರು ನಾವು ರಾಜ್ಯ ಸಂಘಕ್ಕ ಸಪೋರ್ಟ್ ಮಾಡ್ತಾ ಇದ್ದೀವಿ. ಈ ಸಂಘಕ್ಕ ನಾವೆಲ್ಲರೂ ಬದ್ಧರಾಗಿದ್ದೇವೆ. ಒಂದ್ ವೇಳೆ ಅವರು ಎಲ್ಲಿಯವರೆಗೆ ನಮ್ಮ ಆರ್ಥಿಕ ಹಾನಿಯನ್ನ ಪೂರೈಕೆ ಮಾಡುವ ಆದೇಶವನ್ನ ಮಾಡುವುದಿಲ್ಲ, ಅಲ್ಲಿಯವರೆಗೆ ನಮ್ಮ ಹೋರಾಟ ನಿರಂತರವಾಗಿ ನಡೀತದ. ನಾವು ಇಲ್ಲಿ ಇರುವುದೇನ, ಅದ್ರ ಬದಲಾಗಿ ಕಬ್ಬನ್ ಪಾರ್ಕ್ನಲ್ಲಿಯೇ, ಫ್ರೀಡಂ ಪಾರ್ಕ್ನಲ್ಲಿಯೇ ನಾವು ನಮ್ಮ ವಸತಿಯನ್ನ ಮಾಡುವುದಾಗಿ ಈಗಾಗಲೇ ನಿರ್ಣಯ ಮಾಡಿದ್ದು. ಇಲ್ಲಿಂದ ನಾಳೆ ಇಪ್ಪತ್ತೇಳು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗಾವಿಯಿಂದ ಸುಮಾರು ಆರ್ನೂರಿಂದ ಏಳು ಜನ ರೈಲ್ವೆ ಮೂಲಕ ನಾವು ಬೆಂಗಳೂರಿನತ್ತ ನಡೀತಾ ಇದ್ದೇವೆ. ಈ ಕ್ರಿಯೆಯನ್ನ ನಾವು ನಮ್ಮ ಬೇಡಿಕೆ ಈಡೇರುವವರೆಗೂ ಸದಾ ಸಿದ್ಧರಾಗಿ ಅಲ್ಲಿಯೇ ಅವಿರತವಾಗಿ ನಾವು ಇದನ್ನ ಮಾಡ್ತೇವೆ ಅಂತ ಹೇಳಿ ಕೆಲಸ ನಮ್ಮ ರಾಜ್ಯ ಸಂಘದ ವತಿಯಿಂದ ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಮೂಡಿಸ್ತಾ ಇದ್ದೇವೆ ಅಂತ ಹೇಳಿ ಈ ಮೂಲಕ ಎರಡು ಮಾತುಗಳನ್ನ ಹೇಳ್ತಾ ಇದ್ದೇವೆ.
ಇವತ್ತು ಹಜಾರ್ ಅದಾರ.
ಬೇಡ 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 ಬೇಡ.
ತೋಪ ನೀವು ಸೆಲ್ಫಿ ಬೇಕು ಮುಚ್ಬಿಡ್ರಿ.